ಸ್ನೇಹಿತರೆ, ಮನೆ ಕಟ್ಟಬೇಕು ಎನ್ನುವುದು ಪ್ರತಿಯೊಬ್ಬರ ಕನಸಾಗಿರುತ್ತದೆ. ನಾವು ಊಟ, ನಿದ್ರೆ ಎಲ್ಲವನ್ನ ಬಿಟ್ಟು ಸ್ವಲ್ಪ ಹಣವನ್ನು ಕೂಡಿಟ್ಟು ಒಂದು ಹೊಸದಾಗಿ ಗೃಹವನ್ನು ನಿರ್ಮಿಸಿಕೊಳ್ಳುತ್ತೇವೆ. ಆ ಗೃಹವನ್ನು ನಿರ್ಮಿಸಿದ ಮೇಲೆ ಗೃಹ ಪ್ರವೇಶ ಮಾಡುವಾಗ ಈ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕು ಸ್ನೇಹಿತರೆ. ಮೊದಲೇ ಒಂದು ಗಾದೆ ಮಾತಿದೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎನ್ನುವುದು. ಅದಾದ ನಂತರ ಅದರಲ್ಲಿ ನಾವು ಮಾಡುವ ಸಣ್ಣ ಪುಟ್ಟ ತಪ್ಪುಗಳಿಂದಲೂ ನಮ್ಮ ಮನೆಯಲ್ಲಿ ಅಶಾಂತಿ ನೆಲೆಸಿ ನಮಗೆ ಸುಖ ಶಾಂತಿ ಎನ್ನುವುದೇ ಸಿಕ್ಕುವುದಿಲ್ಲ. ನಾವು ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಆ ಮನೆಯಲ್ಲಿ ನೆಮ್ಮದಿ ದೊರಕುವುದಿಲ್ಲ. ಯಾಕಾದರೂ ಈ ಮನೆಗೆ ಬಂದೆ ಎನ್ನುವ ಚಿಂತೆಯಲ್ಲಿ ಕೊರಗಿ ಕೊರಗಿ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತೇವೆ. ಹಾಗಾದರೆ ನಾವು ಗೃಹ ಪ್ರವೇಶಿಸುವಾಗ ಯಾವೆಲ್ಲ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹೊಸ ಮನೆಯನ್ನು ಪ್ರವೇಶಿಸುವಾಗ ಈ ನಿಯಮಗಳು ಕಡ್ಡಾಯ. ಗೃಹ ಪ್ರವೇಶವನ್ನು ಅಥವಾ ನಾವು ಹೊಸ ಮನೆಗೆ ಪ್ರವೇಶಿಸುವನ್ನ ಅವರದ್ದೇ ಆದ ಸಂಪ್ರದಾಯದ ಪ್ರಕಾರ, ಪದ್ಧತಿಯ ಪ್ರಕಾರ ಮಾಡುತ್ತೇವೆ. ಗೃಹ ಪ್ರವೇಶ ಪೂಜೆಯನ್ನು ಮಾಡುವುದರಿಂದ ಆ ಮನೆಯಲ್ಲಿ ಸಂತೋಷ, ಸಮೃದ್ಧಿ, ಧನ ಧಾನ್ಯ ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ. ಗೃಹ ಪ್ರವೇಶ ಪೂಜೆಯನ್ನು ಮಾಡುವಾಗ ನಾವು ಕಡ್ಡಾಯವಾಗಿ ಈ ನಿಯಮಗಳನ್ನು ಪಾಲಿಸಬೇಕು. ಆ ನಿಯಮಗಳು ಯಾವುದು ಅಂತ ನೋಡುತ್ತಾ ಹೋಗೋಣ. ಹೊಸ ಮನೆಯನ್ನು ನಿರ್ಮಿಸಿದಾಗ ನಾವು ಗೃಹ ಪ್ರವೇಶ ಪೂಜೆಯನ್ನು ಮಾಡುವುದಕ್ಕೂ ಮುನ್ನ ಈ ನಿಯಮಗಳನ್ನು ಅನುಸರಿಸ ಅನುಸರಿಸಿದರೆ ಖಂಡಿತ ಆ ಮನೆಯಲ್ಲಿ ಏಳಿಗೆಯನ್ನು ಕಾಣಬಹುದು. ಆ ಗೃಹ ಪ್ರವೇಶವನ್ನು ಮಾಡಿದ ಮೇಲೆ ಆ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸುತ್ತೇವೆ. ಆ ಮನೆಯಲ್ಲಿ ವಾಸವಾಗುವ ಕುಟುಂಬದ ಸುರಕ್ಷತೆ ಮತ್ತು ಸಂತೋಷಕ್ಕಾಗಿ ಗೃಹ ಪ್ರವೇಶ ಪೂಜೆಯನ್ನು ಮಾಡಲಾಗುವುದು. ಹೊಸ ಮನೆಯನ್ನು ನಿರ್ಮಿಸಿದಾಗ ಅಲ್ಲಿ ಗೃಹ ಪ್ರವೇಶವನ್ನು ಮಾಡದೇ ಇದ್ದರೆ ಅಥವಾ ಗೃಹ ಪ್ರವೇಶ ಪೂಜೆಯನ್ನು ಮಾಡದೆ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದರೆ ಅವರು ನಕಾರಾತ್ಮಕತೆಯನ್ನು, ಹಣಕಾಸಿನ ಸಮಸ್ಯೆಗಳು ಹಾಗೂ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಎಷ್ಟು ಜನ ಸ್ನೇಹಿತರೆ ನಮ್ಮ ಬಳಿ ಹಣ ಇಲ್ಲ ಎಂದು ಗೃಹ ಪ್ರವೇಶ ಪೂಜೆಯನ್ನು ಮಾಡದೆ ಮನೆಗೆ ದಿಗ್ಬಂಧವನ್ನು ಮಾಡಿಕೊಳ್ಳದೆ ಅವರು ಅದೇ ಮನೆಯಲ್ಲಿ ವಾಸ ಮಾಡಲು ಪ್ರಾರಂಭಿಸುತ್ತಾರೆ. ಆ ಮನೆಯಲ್ಲಿ ಯಾವುದೇ ದೈವಶಕ್ತಿಗಳ ವಾಸ ಇರುವುದಿಲ್ಲ, ಬರೀ ದುಷ್ಟಶಕ್ತಿಗಳ ವಾಸ ಮಾತ್ರ ಆ ಮನೆಯಲ್ಲಿ ಇರುತ್ತದೆ. ಅಂಥವರನ್ನು ನೀವು ಗಮನಿಸಬಹುದು. ಆರೋಗ್ಯ ಸಮಸ್ಯೆ ಹಾಗೂ ಕೆಟ್ಟ ದೃಷ್ಟಿಗಳ ಸಮಸ್ಯೆಯಿಂದ ಬಳಲುತ್ತಾ ಇರುತ್ತಾರೆ. ಎಷ್ಟೇ ಅವರು ಕಷ್ಟಪಟ್ಟು ದುಡಿದರೂ ಹಣ ಕೈಯಲ್ಲಿ ನಿಲ್ಲುತ್ತಾ ಇರುವುದಿಲ್ಲ. ಅಂಥವರು ಯಾವುದೇ ಕಾರಣಕ್ಕೂ ಗೃಹ ಪ್ರವೇಶ ಮಾಡಿಕೊಳ್ಳದೆ ಅಂಥ ಮನೆಗೆ ಹೋಗಿ ವಾಸವನ್ನು ಮಾಡಬೇಡಿ. ಹೊಸ ಮನೆ ನಿರ್ಮಿಸಿದಾಗ ಗೃಹ ಪ್ರವೇಶ ಪೂಜೆಯನ್ನು ಮಾಡುವ ಕೆಲವೊಂದು ನಿಯಮಗಳನ್ನು ನಾವು ಕಡ್ಡಾಯವಾಗಿ ಪಾಲಿಸಬೇಕು. ನಿಯಮಗಳ ಪ್ರಕಾರ ಗೃಹ ಪ್ರವೇಶ ಪೂಜೆಯನ್ನು ಮಾಡುವುದು ಆ ಮನೆಯಲ್ಲಿ ವಾಸಿಸುವ ಜನರಿಗೆ ತುಂಬನೇ ಒಳ್ಳೆಯದ್ದು. ಗೃಹ ಪ್ರವೇಶ ಮಾಡುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಎಂಬುದನ್ನು ಈಗ ನೋಡೋಣ.
ಬರಿಗೈಯಲ್ಲಿ ಮನೆಯನ್ನು ಪ್ರವೇಶಿಸದಿರಿ. ಹೊಸ ಮನೆಯನ್ನು ಪ್ರವೇಶಿಸುವಾಗ ನಾವು ಖಾಲಿ ಕೈಯಲ್ಲಿ ಮನೆಯನ್ನು ಪ್ರವೇಶಿಸಬಾರದು. ಇದು ಕೇವಲ ಆ ಮನೆಗೆ ಸೇರಿದ ಕುಟುಂಬದ ಸದಸ್ಯರಿಗೆ ಮಾತ್ರ ಅನ್ವಯವಾಗುತ್ತದೆ. ಕುಟುಂಬದ ಯಾವುದೇ ಸದಸ್ಯರು ಹೊಸ ಮನೆಯನ್ನು ಒಕ್ಕುವಾಗ ತಮ್ಮ ಕೈಯಲ್ಲಿ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಕ್ಕಿ, ಹಣ್ಣುಗಳನ್ನು ಅಥವಾ ಸಾಧ್ಯವಾದಷ್ಟು ಹಣವನ್ನು ಹಿಡಿದುಕೊಂಡು ಪ್ರವೇಶಿಸಬೇಕು. ಖಾಲಿ ಕೈಯಲ್ಲಿ ಮನೆಯನ್ನು ಪ್ರವೇಶಿಸುವುದು ಶುಭವಲ್ಲ. ಈ ರೀತಿ ಖಾಲಿ ಕೈಯಲ್ಲಿ ಮನೆಯನ್ನು ಪ್ರವೇಶಿಸುವುದರಿಂದ ಆ ಮನೆಯಲ್ಲಿ ಎಲ್ಲವೂ ಒಂದೊಂದಾಗಿ ಖಾಲಿಯಾಗಲು ಪ್ರಾರಂಭವಾಗುತ್ತದೆ. ಆ ಮನೆಯಲ್ಲಿ ವಾಸಿಸುವ ಜನರು ಬಡತನವನ್ನು ಎದುರಿಸಬೇಕಾಗುತ್ತದೆ. ಯಾವ ಕಾಲನ್ನು ಮೊದಲು ಇಟ್ಟು ಪ್ರವೇಶ ಮಾಡಬೇಕು? ಹೊಸ ಮನೆಯನ್ನು ನಾವು ಪ್ರವೇಶಿಸುವಾಗ ಕೆಲವೊಂದು ನಿಯಮಗಳನ್ನು ಅಥವಾ ಪದ್ಧತಿಗಳನ್ನು ಗಮನದಲ್ಲಿಟ್ಟುಕೊಂಡು ಮನೆಯನ್ನು ಪ್ರವೇಶಿಸಬೇಕು. ಶಾಸ್ತ್ರದ ಪ್ರಕಾರ ನಾವು ಹೊಸ ಮನೆಯನ್ನು ಪ್ರವೇಶಿಸುವಾಗ ಯಾವಾಗಲೂ ನಮ್ಮ ಬಲಗಾಲನ್ನು ಮೊದಲು ಒಳಗೆ ಇಟ್ಟು ನಂತರ ಪ್ರವೇಶಿಸಬೇಕು. ಬಲಗಾಲನ್ನು ಮೊದಲು ಮನೆಯ ಒಳಗಿಟ್ಟು ಪ್ರವೇಶವನ್ನು ಮಾಡುವುದರಿಂದ ಅದು ನಮಗೆ ಧನಾತ್ಮಕ ಬದಲಾವಣೆಯನ್ನು ತಂದುಕೊಡುತ್ತದೆ. ಹಾಗಾಗಿ ಮೊದಲು ನಾವು ಮನೆಯನ್ನು ಪ್ರವೇಶಿಸುವಾಗ ಮೊದಲು ಬಲಗಾಲನ್ನೇ ಇಟ್ಟು ಪ್ರವೇಶಿಸಬೇಕು. ಇನ್ನು ಈ ಬಣ್ಣದ ಬಟ್ಟೆಯನ್ನು ಧರಿಸಬಾರದು. ಗೃಹ ಪ್ರವೇಶ ಮಾಡುವಾಗ ಅವರದ್ದೇ ಆದ ನಿಯಮಗಳು, ಪದ್ಧತಿಗಳು ಇರುತ್ತವೆ. ಗೃಹ ಪ್ರವೇಶವನ್ನು ಮಾಡುವಾಗ ಕೆಲವೊಂದು ಬಣ್ಣದ ಬಟ್ಟೆಯನ್ನು ಧರಿಸಿ ಮನೆಯನ್ನು ಪ್ರವೇಶಿಸಬಾರದು ಎಂದು ಹೇಳಲಾಗಿದೆ. ಹೊಸ ಮನೆಯನ್ನು ನಿರ್ಮಿಸಿ ಗೃಹ ಪ್ರವೇಶ ಪೂಜೆಯನ್ನು ಮಾಡುವ ಸಮಯದಲ್ಲಿ ನಾವು ತಪ್ಪಿಯೂ ಕಪ್ಪು ಬಣ್ಣದ, ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಗೃಹ ಪ್ರವೇಶ ಪೂಜೆಯಲ್ಲಿ ಪಾಲ್ಗೊಳ್ಳಬಾರದು. ಈ ಸಮಯದಲ್ಲಿ ಬಿಳಿ, ಗೋಲ್ಡನ್ ಬಣ್ಣದ, ಹಸಿರು, ಹಳದಿ ಅಥವಾ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಪ್ರವೇಶವನ್ನು ಮಾಡಬಹುದು. ಸ್ನೇಹಿತರೆ, ನಾವು ಕಪ್ಪು ಬಣ್ಣವನ್ನು ಶನಿ ಮಹಾತ್ಮನಿಗೆ ಹೋಲಿಸುತ್ತೇವೆ. ಹಾಗಾಗಿ ಮೊದಲೇ ಕಪ್ಪು ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಮಾಡುವುದರಿಂದ ನಾವು ಶನಿ ಮಹಾತ್ಮನನ್ನು ಕೂಡ ನಮ್ಮ ಮನೆಗೆ ಕರೆದುಕೊಂಡಂತೆ. ಆದ್ದರಿಂದ ನಾನು ಮೊದಲೇ ತಿಳಿಸಿದಂತೆ ಕಪ್ಪು ಮತ್ತು ಕಪ್ಪು ಬಣ್ಣದ ಮತ್ತು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ. ಬಿಳಿ, ಗೋಲ್ಡನ್ ಬಣ್ಣದ, ಹಸಿರು, ಹಳದಿ ಅಥವಾ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ನೀವು ಗೃಹ ಪ್ರವೇಶವನ್ನು ಮಾಡಿಕೊಳ್ಳಬಹುದು. ಇನ್ನು ಪೊರಕೆಯ ವಿಚಾರದಲ್ಲಿ ಈ ತಪ್ಪನ್ನು ಮಾಡದಿರಿ. ಕೆಲವೊಮ್ಮೆ ಜನರು ಗೃಹ ಪ್ರವೇಶ ಪೂಜೆಯನ್ನು ಮಾಡುವ ತರಾತುರಿಯಲ್ಲಿ ಮನೆಯನ್ನು ಗುಡಿಸುವುದಾಗಲಿ ಸ್ವಚ್ಛ ಮಾಡಿಸುವುದಾಗಲಿ ಮಾಡಿರುವುದಿಲ್ಲ. ಇದನ್ನು ತಪ್ಪು ಎಂದು ಪರಿಗಣಿಸಲಾಗುತ್ತದೆ. ಗೃಹ ಪ್ರವೇಶ ಪೂಜೆಯನ್ನು ಪ್ರಾರಂಭಿಸುವ ಮುನ್ನ ಮನೆಯನ್ನು ಪೊರಕೆಯಿಂದ ಗುಡಿಸಿ ಸ್ವಚ್ಛಗೊಳಿಸಬೇಕು. ಈ ಪೂಜೆಯ ದಿನದಂದು ಮನೆಯಲ್ಲಿ ಪೊರಕೆಯನ್ನು ಎಲ್ಲರಿಗೂ ಕಾಣುವಂತೆ ಇಡಬಾರದು. ಈ ದಿನ ಪೊರಕೆಯನ್ನು ಒಂದು ಕವರ್ನಲ್ಲಿ ಹಾಕಿ ಸ್ವಚ್ಛವಾದ ಸ್ಥಳದಲ್ಲಿ ಎತ್ತಿಡಬೇಕು ಅಥವಾ ಈ ದಿನ ಪೊರಕೆಯನ್ನು ಮನೆಯ ಎಲ್ಲೆಂದರಲ್ಲಿ ಎಸೆಯಬಾರದು. ಈ ತಪ್ಪನ್ನು ಮಾಡುವುದರಿಂದ ನೀವು ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಿ. ಇನ್ನು ಕನ್ಯಾ ಪೂಜೆ ಮಾಡಿ. ಕನ್ಯಾ ಪೂಜೆ ಮಾಡುವುದಕ್ಕೆ ಹಿಂದೂ ಧರ್ಮದಲ್ಲಿ ವಿಶೇಷವಾದ ಮಹತ್ವವಿದೆ. ನವರಾತ್ರಿಯಂತಹ ವಿಶೇಷ ಸಂದರ್ಭದಲ್ಲಿ ಕನ್ಯೆ ಪೂಜೆಯನ್ನು ಮಾಡಲಾಗುತ್ತದೆ. ಗೃಹ ಪ್ರವೇಶವನ್ನು ಮಾಡುವಾಗ ಕನ್ಯಾ ಪೂಜೆಯನ್ನು ಮಾಡುವುದು ಕೂಡ ಅತ್ಯಂತ ಶುಭ. ಈ ದಿನ ಅವಿವಾಹಿತ ಐದು, ಏಳು ಅಥವಾ ಒಂಬತ್ತು ಜನ ಮಕ್ಕಳನ್ನು ಮನೆಗೆ ಕರೆದು ಅವರಿಗೆ ಹೊಸ ಬಟ್ಟೆಯನ್ನು ನೀಡಿ.
ಸಿಹಿ ತಿಂಡಿಗಳನ್ನು ನೀಡಿ ಅವರ ಪಾದ ಪೂಜೆಯನ್ನು ಮಾಡಬೇಕು. ಅವರ ಪಾದ ಪೂಜೆಯನ್ನು ಮಾಡಿದ ನೀರನ್ನು ಮನೆಯ ಮೂಲೆ ಮೂಲೆಯಲ್ಲೂ ಸಿಂಪಡಿಸಬೇಕು. ಈ ರೀತಿ ಕನ್ಯೆ ಪೂಜೆ ಮಾಡುವುದರಿಂದ ನಿಮ್ಮ ಜೀವನ ಜೀವನವು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟದಿಂದ ಕೂಡಿರುತ್ತದೆ. ಅಪ್ಪಿ ತಪ್ಪಿಯೂ ನೀವು ನಿಯಮಗಳನ್ನು ಅನುಸರಿಸದಿದ್ದರೆ ಖಂಡಿತ ಆ ಮನೆಗೆ ಏಳಿಗೆ ಸಿಗುವುದಿಲ್ಲ. ಇನ್ನು ಮನೆಯ ಯಜಮಾನ ಆರೋಗ್ಯ ಸಮಸ್ಯೆ ಹಾಗೂ ಇನ್ನಿತರ ಹಣಕಾಸಿನ ಸಮಸ್ಯೆ, ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಕಲಹಗಳು ನಡೆಯುತ್ತಲೇ ಇರುತ್ತವೆ ಸ್ನೇಹಿತರೆ. ನಾವು ಯಾವುದೇ ಕಾರಣಕ್ಕೂ ಆ ಅರಾತುರಿಯಲ್ಲಿ ಮನೆಯನ್ನು ಪ್ರವೇಶಿಸಬಾರದು. ಎಷ್ಟೋ ಜನ ನಾನು ಮೊದಲೇ ತಿಳಿಸಿದಂತೆ ಒಂದು ಮನೆ ಆದ ಮೇಲೆ ಅವರ ಬಳಿ ಹಣ ಇಲ್ಲದೆ ಆ ಮನೆಯಲ್ಲೇ ವಾಸ ಮಾಡುತ್ತಾ ಇರುತ್ತಾರೆ. ಆ ಮನೆಯಲ್ಲಿ ಯಾವುದೇ ರೀತಿಯ ದೇವರುಗಳ ಆಶೀರ್ವಾದವಾಗಲಿ ಅಥವಾ ಯಾವುದೇ ರೀತಿಯ ನವಗ್ರಹಗಳಾಗಲಿ ಇರುವುದಿಲ್ಲ. ನಾವು ಮನೆ ನಿರ್ಮಿಸಿದ ಮೇಲೆ ಅದಕ್ಕೆ ಚಿಕ್ಕದಾಗಿ ಆಗಲಿ ನಮ್ಮ ಕೈಲಾದಷ್ಟು ನಾವು ಅದಕ್ಕೆ ಪೂಜೆಯನ್ನು ಮಾಡಿ ಮನೆ ಸುತ್ತ ಅನ್ನದ ಬಲಿಯನ್ನು ಹಾಕಿ ಕಳಶವನ್ನು ಹೂಡಿ ಗಂಗೆಯನ್ನು ಒಳಕ್ಕೆ ಒಕ್ಕಿಸಿ ಆನಂತರ ಗೋವುಗಳನ್ನು ಒಳಕ್ಕೆ ಕರೆದುಕೊಂಡು ಹೋಗಿ ಆ ನಾವು ಆ ಮನೆಯಲ್ಲಿ ವಾಸವನ್ನು ಮಾಡಲಿಕ್ಕೆ ಶುರು ಮಾಡಬೇಕು. ಅರತುರಿಯಲ್ಲಿ ನಾವು ಮನೆಯನ್ನು ಪ್ರವೇಶ ಮಾಡಿದರೆ ಖಂಡಿತ ಆ ಮನೆಗೆ ಯಶಸ್ಸು ಲಭಿಸುವುದಿಲ್ಲ ಸ್ನೇಹಿತರೆ. ನಾನು ಮೊದಲೇ ತಿಳಿಸಿದ್ದೀನಿ ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು, ಯಾವೆಲ್ಲ ಕೆಲಸಗಳನ್ನು ಮಾಡಬಾರದು ಎನ್ನುವುದನ್ನು. ಆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ಖಂಡಿತ ನಿಮ್ಮ ಜೀವನ ಹೊಸ ಮನೆಯಲ್ಲಿ ಸುಖಮಯವಾಗಿರುತ್ತದೆ. ಇನ್ನು ಹೊಸ ಮನೆ ಕಟ್ಟಿ ಯಾವ ಯಾ ಹೇಗೆ ಬೇಕಾಗಿ ಪೂಜೆ ಮಾಡಿರುವುದನ್ನು ನೀವು ಗಮನಿಸಬಹುದು. ಏಕೆಂದರೆ ಹೊಸ ಮನೆಯನ್ನು ಪೂಜೆ ಮಾಡುವಾಗ ಶ್ರದ್ಧೆ ಭಕ್ತಿಯಲ್ಲಿ ಮಾಡಬೇಕು. ನಾವು ಮನೆ ಕಟ್ಟಲು ಎಷ್ಟು ಶ್ರಮಪಟ್ಟಿರುತ್ತೀವಿ ಅದನ್ನು ಐದು ನಿಮಿಷದಲ್ಲಿ ಹಾಳು ಮಾಡಿಕೊಳ್ಳುತ್ತೀವಿ. ಪೂಜೆ ಪುನಸ್ಕಾರಗಳನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಎಷ್ಟೋ ಜನ ರಾತ್ರಿ ಹೊತ್ತು ಹೋಮವನ್ನು ಸುಡಿ ಸುಡಿಸಿದ ನಂತರ ಮನೆ ಸುತ್ತ ಬಲಿಯನ್ನು ಹಾಕುತ್ತಾರೆ. ಹೋಮ ಸುಡಿಸುವುದು ತಪ್ಪಲ್ಲ ಸ್ನೇಹಿತರೆ, ಆದರೆ ರಾತ್ರಿ ಹೊತ್ತು ಅನ್ನದ ಬಲಿಯನ್ನು ಹಾಕುವುದು ತಪ್ಪು. ಯಾವುದೇ ಕಾರಣಕ್ಕೂ ರಾತ್ರಿ ಹೊತ್ತು ಬಲಿಯನ್ನು ಹಾಕಬಾರದು. ಮನೆಗೆ ಕಳಸ ಬರಬೇಕು ಅಂದರೆ ಗಂಗೆ ಪೂಜೆ ಆಗಿ ಕಳಸ ಬಂದ ನಂತರವೇ ನೀವು ಅನ್ನದ ಬಲಿಯನ್ನು ಹಾಕಬೇಕು. ಅದರಲ್ಲೂ ಬೆಳಗಿನ ಜಾವ ಮಾತ್ರ ಮಾಡಬೇಕು. ಎಷ್ಟು ಜನ ದುಡ್ಡಿನ ಆಸೆಗಾಗಿ ಹೇಗೆ ಬೇಕಾಗಿ ಪೂಜೆಯನ್ನು ಮಾಡಿ ಹೋಗುತ್ತಾರೆ. ನೀವು ದಯವಿಟ್ಟು ಈ ರೀತಿಯ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.